ಹಾಯ್ ಫ್ರೆಂಡ್ಸ್, ಇದು ಹಿಂದಿನ ವಿಡಿಯೋಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಯಾಕೆಂದರೆ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ವಿಡಿಯೋ ಫುಲ್ ಬಂದಿರಲಿಲ್ಲ, ಕಟ್ಟಾಗಿಬಿಟ್ಟು ಬಂದಿತ್ತು. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಬೇಳೆ ಸಾಂಬಾರನ್ನೇ ತಿಳಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅದೇನು ಪ್ರಾಬ್ಲಮ್ ಆಗಿತ್ತು ಅಂತ ಗೊತ್ತಾಗಿರಲಿಲ್ಲ. ಹಂಗಾಗಿ ಅದು ಕಟ್ ಮಾಡಿ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಇವತ್ತು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ನೋಡ್ತಾ ಇರ್ಬೋದು, ಇದು ಹಿಂದಿನ ವಿಡಿಯೋದಲ್ಲಿ ಏನು ತೋರಿಸಿದ್ನೋ ಅದೇ ಪಾಯಸನೇ. ಇವಾಗ ಬಂದುಬಿಟ್ಟು ಸಾಂಬಾರಿಗೆ ನಾನು ಈ ರೀತಿ ಯಾವಾಗಲೂ ಹೋಳಿಗೆ ಸಾಂಬಾರಾದರೂ ಇದೇ ಥರನೇ ಮಾಡ್ಕೊಳೋದು. ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಅದಾದಮೇಲೆ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಬಾಕ್ಸ್ ಎಲ್ಲ ಫುಲ್ ಖಾಲಿಯಾಗಿದೆ. ಇನ್ನೇನು ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಹಾಕೋಣ ಅಂತ ನಾನು ಸುಮ್ಮನೆ ಇದ್ದೀನಿ. ಮೊನ್ನೆ ಮಾಲೆ ಹಾಕಿದ್ದಾಗ ಸ್ವಾಮಿಯರಿಗೆಲ್ಲ ಏನು ಉಪ್ಪಿಟ್ಟು ಮಾಡಿದ್ವಿ, ಅವತ್ತೆಲ್ಲ ಖಾಲಿ ಆಗಿತ್ತು. ಹಾಗಾಗಿ ಇವಾಗ ಬಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು. ಇವಾಗ ಬಂದುಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ನಮ್ಮ ಗುಂಟ್ನೂರು ಮೆಣಸಿನ್ಕಾಯಿ ಎರಡನ್ನೂ ಹಾಕಿ ಸೇರಿಸ್ಕೊಂಡು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಪ್ಲೀಸ್ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ತಪ್ಪದೇನೆ ಒಂದೇ ಒಂದು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ, ನಮಗೂ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಾದಮೇಲೆ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ, ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಎರಡು ಫಾರಮ್ ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಇದರಲ್ಲೇ ಸ್ವಲ್ಪ ಕಾಯಿ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಮತ್ತು ಪಾಯಸಕ್ಕೂ ಇದರಲ್ಲೇ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮೊನ್ನೆ ತೋರಿಸಿದ್ನಲ್ಲ ಆ ವಿಡಿಯೋದಲ್ಲಿ ಏನು ಪಾಯಸ ಮಾಡಿದ್ದೆ, ಅದಕ್ಕೇ ಇವಾಗ ಇದು ಕಾಯಿ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಹಾಕಿದರೆ ಚೆನ್ನಾಗಿರುತ್ತೆ, ಕೊಬ್ಬರಿ ಇರಲಿಲ್ಲ, ಹಂಗಾಗಿ ಕಾಯಿ ಸೇರಿಸ್ತಾ ಇದ್ದೀನಿ. ಪಾಯಸ ಅಂತೂ ತುಂಬ ಚೆನ್ನಾಗಾಗಿದೆ. ಇನ್ನೊಂದು ಸ್ವಲ್ಪ ಕುದಿಸ್ಕೊಬೇಕು, ಒಂದು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಇನ್ನೂ ನೀಟಾಗಿರುತ್ತೆ. ಇವಾಗ ನೋಡಿರಿ ಸ್ವಲ್ಪ ಗಟ್ಟಿಗಾಗ್ಬಿಟ್ಟಿದೆ. ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ಬೇಕು ಬೇಕಾದರೆ, ಇಲ್ಲ ಹಿಂಗೆ ಇರಲಿ ಎಲೆಯಲ್ಲಿ ಊಟ ಮಾಡೋರ್ಗೆ ಅಂದರೆ ಹಿಂಗೆ ಇದ್ದರೂ ನಡೆಯುತ್ತೆ. ಇವಾಗ ಬಂದುಬಿಟ್ಟು ಇದಕ್ಕೆ ಸಾಂಬಾರ್ಗೂ ಕಾಯಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಮಾರುತಿ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಮನೇಲಿ ಮಾಡಿರೋ ಅಂಥ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಇದು ಬಂದು ಚಿಲ್ಲಿ ಪೌಡ್ರು ಮೂರೂ ಸೇರಿಸ್ತಾ ಇದ್ದೀನಿ. ಇವಾಗ ಅದೇನು ನಾವು ಬೇಳೆ ಬೇಯಿಸಿಟ್ಕೊಂಡಿದ್ವಿ, ಆ ನೀರೆಲ್ಲ ಹಾಕಿದ್ದೀನಿ. ಅದಾದಮೇಲೆ ಇನ್ನೇನು ಉಪ್ಪೊಂದು ಹಾಕೋದು ಬಾಕಿ ಇದೆ, ಉಪ್ಪೊಂದು ಹಾಕಿದರೆ ಎಲ್ಲ ಆದಂಗೆ ನೀಟಾಗಿ ಕುದಿಸ್ಕೊಂಡ್ರೆ ಇದಂತೂ ತಿಳಿ ಸಾಂಬಾರು ನನಗೆ ಭಾಳ ಇಷ್ಟ. ನಮ್ಮ ಮನೆಯವರು ಅಷ್ಟೇ ತುಂಬ ಚೆನ್ನಾಗಿ ಇದಂದರೆ ಇಷ್ಟಪಟ್ಟು ಊಟ ಮಾಡ್ತಾರೆ. ಇದೇನು ಬರೀ ಅನ್ನಕ್ಕಂತನೂ ಅಲ್ಲ, ಮುದ್ದೆ ಜೊತೆಯೂ ತುಂಬ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳ್ತಾರೆ. ನನಗೆ ಮುದ್ದೆ ಜೊತೆ ಅಷ್ಟೊಂದು ಇಷ್ಟ ಆಗಲ್ಲ, ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಸಾಂಬಾರು.
ಏನಪ್ಪ ಇದನ್ನು ಇವಾಗ ಚೆನ್ನಾಗಿ ಕುದೀಲಿ ಅಂತ ಇಟ್ಬಿಟ್ಟು, ಇದು ಇನ್ನೂ ಸ್ವಲ್ಪ ನೀರು ಬೇಕಾಗಿತ್ತು, ಹಂಗಾಗಿ ಇನ್ನೂ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಬಂದುಬಿಟ್ಟು ಕಡಲೆ ಬೇಳೆ ಕೋಸಂಬರಿ ಏನು ಮಾಡಬೇಕಂತ ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದು ನಮ್ಮ ಕಡೆ ಜಾಸ್ತಿ ಮಾಡೋ ಅಂಥ ಕೋಸಂಬರಿ. ನಾನು ಬಂದು ಹೆಸರು ಬೇಳೆ ಕೋಸಂಬರಿನೇ ಜಾಸ್ತಿ ಮಾಡೋದು. ಇವತ್ತು ಈ ಥರ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹೆಸರು ಬೇಳೆ ಇರಲಿಲ್ಲಲ್ಲ, ಹಾಗಾಗಿ ಇದನ್ನು ಅಷ್ಟೇ ಹಸಿ ಕೋಸಂಬರಿ ಮಾಡ್ಬೋದು, ಒಗ್ಗರಣೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಜಾಸ್ತಿ ಎಣ್ಣೆ ಆದರೆ ಚೆನ್ನಾಗಿರಲ್ಲ ಕೋಸಂಬರಿಗೆ, ಹಂಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಹಾಕ್ಕೊತಿದ್ದೀನಿ. ಸಾರಿ, ವಿಡಿಯೋ ಸ್ಕಿಪ್ ಆಗೋಗಿದೆ. ಹಂಗಾಗಿ ನೋಡಿ, ಎಣ್ಣೆ ಹಸಿಮೆಣ್ಸಿನ್ಕಾಯಿ ಫಸ್ಟು, ಆಮೇಲೆ ಈರುಳ್ಳಿ ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕಿದ್ಮೇಲೆ ಇದು ಕಡಲೆಬೇಳೆ ಏನಿದೆ ಅದನ್ನ ಹಾಕ್ಕೊತಾ ಇದ್ದೀನಿ. ಸ್ಕಿಪ್ ಆಗಿದೆ, ನೆಕ್ಸ್ಟ್ ಟೈಮು ಮಿಸ್ ಮಾಡ್ದೇ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇದಾದಮೇಲೆ ಈ ಕಡೆ ಹಣ್ಣುಗಳನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಇದಾದಮೇಲೆ ಸೇಬೆಹಣ್ಣು, ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣು, ಇಷ್ಟು ಹಣ್ಣುಗಳು ತಂದಿದ್ದಾರೆ ನಮ್ಮ ಮನೆಯವರು. ಇವನು ಬಂದು ಮೊನ್ನೆ ತೋರಿಸಿದ್ನಲ್ಲ ಸ್ವಾಮಿ ಅಪ್ಪುಗುಂಡು ಅಂತ ಹೇಳ್ಬಿಟ್ಟು ಅವರು. ಇವಾಗ ನೋಡಿರಿ ನೀಟಾಗಿ ಎಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಅದಾದಮೇಲೆ ಕೋಸಂಬರಿಗೆ ಬಂದುಬಿಟ್ಟು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಹೆಸರು ಹೆಸರು ಬೇಳೆ ಕೋಸಂಬರಿ ಆಗಿದ್ದರೆ ತುಂಬ ಚೆನ್ನಾಗಿರೋದು. ಇವತ್ತು ಇದು ಮಾಡ್ಕೊತಾ ಇದ್ದೀನಿ. ಹೆಸರು ಬೇಳೆ ಇಲ್ಲದೆ ಇರೋದ್ರಿಂದ ನನಗೆ ಇವಾಗ ಲಾಸ್ಟಲ್ಲಿ ಕಾಯಿ ಸೇರಿಸ್ತಾ ಇದ್ದೀನಿ. ಅದಂದರೆ ತುಂಬ ಇಷ್ಟ. ಇದು ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು, ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಇವಾಗ ಬಂದುಬಿಟ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನು ತಿನ್ನೋರು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಅಮ್ಮನಿಗೆ ಈ ಥರ ಕೋಸಂಬರಿ ಅಂದರೆ ನಮ್ಮ ಅಮ್ಮಗೆ ತುಂಬ ಇಷ್ಟ. ಇಷ್ಟೆಲ್ಲ ಆಯಿತು. ಇವಾಗ ನೋಡಿರಿ ಸಾಂಬಾರು ತುಂಬ ಚೆನ್ನಾಗಾಗಿದೆ. ಇದು ಇನ್ನೇನು ಸಾಂಬಾರು ಆದಂಗೆ. ಇವಾಗ ಬಂದುಬಿಟ್ಟು ನಮ್ಮ ಮನೆಯವರೆಲ್ಲ ಹಣ್ಣೆಲ್ಲ ಕಲಿಸ್ತಾ ಇದ್ದಾರೆ. ಇವತ್ತು ಎಷ್ಟು ಇಲ್ಲಿ ಎಲ್ಲರೂ ನಮ್ಮ ತೋಟದಲ್ಲೇ ಇರೋರೆಲ್ಲರೂ ಹೋಗಿರೋದ್ರಿಂದ ನಮ್ಮ ಮನೆಗಳಲ್ಲಿ ನಾವಷ್ಟೇ. ಇನ್ನೇನು ನಮ್ಮ ಅವ್ರ ಮನೇಲಿ ಆವಾಗಲೇ ಎಲ್ಲ ಪೂಜೆನೂ ಆಗಿ ಎಲ್ಲನೂ ಊಟನೂ ಆಗಿದೆ. ಇವಾಗ ಇಷ್ಟೇ ಸಾಕಾಗುತ್ತೆ. ಇದು ಇನ್ನೂ ಉಳಿಯುತ್ತಂತಲೇ ಹೇಳ್ಬೋದು. ಇನ್ನೇನು ಎರಡೇ ಮನೆಗಳೆಲ್ಲ ಇರೋದು. ನಾಳೆ ನಮ್ಮ ಮನೆಯವರು ಏನು ಅಂಗಡಿಗೆ ಹೋಗ್ತಾರೆ, ಅಲ್ಲಿ ಅಂಗಡಿ ಅಕ್ಕಪಕ್ಕದಲ್ಲಿರೋಂಥವ್ರಿಗೆ ಮತ್ತು ಫ್ರೆಂಡ್ಸ್ಗೆ ಅವ್ರಿಗೆಲ್ಲರಿಗೂ ತೊಗೊಂಡೋಗ್ತಾರೆ. ಇದು ಬಂದುಬಿಟ್ಟು ಅಪ್ಪುಗುಂಡು ಏನು ಮಿಕ್ಸ್ ಮಾಡ್ತಾಯಿದ್ದೀನಿ, ಪಂಚಾಮೃತ ಇದು. ಇದು ಬಂದು ಅವಲಕ್ಕಿ ಪ್ರಸಾದ. ಇದಾದಮೇಲೆ ರೆಡಿಯಾಗಿದೆ ನೋಡಿರಿ. ಇಷ್ಟೇ, ಇನ್ನೇನು ಮುಗೀತು. ಸಾಂಬಾರೂ ಆಯಿತು, ಇನ್ನೇನು ಪಾಯಸನೂ ಆವಾಗಲೇ ರೆಡಿ ಮಾಡಿಟ್ಟಿದ್ದೆ, ಅನ್ನನೂ ಆಗಿದೆ, ಎಲ್ಲನೂ ಆಯಿತು ಅಂತ ಹೇಳ್ಬೋದು. ಇವಾಗ ಪೂಜೆಗೆಲ್ಲ ಇದನ್ನ ನೀಟಾಗೆಲ್ಲ ಅಡುಗೆ ರೂಮಲ್ಲೇ ಮಾಡೋದ್ರಿಂದ ಮತ್ತು ಕಸ ಹೊಡೆಯೋ ಹಾಗಿಲ್ಲ. ಹಂಗಾಗಿ ಬಟ್ಟೆಯಲ್ಲೇ ಎಲ್ಲ ಒರೆಸ್ಕೊಂಡು ನೀಟ್ ಮಾಡಿಕೊಂಡು ಅವ್ರಿಗೆ ಪೂಜೆಗೆ ರೆಡಿ ಮಾಡಿಕೊಟ್ಟಿದ್ದೀನಿ ನಾನು. ವಿನೋದು ಮತ್ತು ವೇದು ಪಾಪುದು ಇದೆ ಟೀ ಶರ್ಟು ಪ್ಯಾಂಟು ಅವ್ರ ಅಪ್ಪಾಜಿ ತಂದಿರೋವಂಥದ್ದು. ಇದಾದಮೇಲೆ ನೀಟಾಗೆಲ್ಲ ಬಟ್ಟೆಲೇ ಒರೆಸ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ನೆಲ ಎಲ್ಲ ಆವಾಗಲೇ ತೊಳ್ಕೊಂಡಿದ್ನಲ್ಲ, ಇವಾಗ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೆ. ನಮ್ಮ ಮನೆಯವರು ಪೂಜೆನೂ ಮಾಡಿದರು.
ಇಲ್ಲಿ ಪ್ರಸಾದ ಎಲ್ಲ ಹಾಕೋಕ್ಕೆ ಮೇಲೆ ಕಡೆ ಜಾಗ ಇಲ್ಲದೆ ಇರೋದ್ರಿಂದ ಕೆಳಗಡೆನೇ ನೀಟಾಗೆಲ್ಲ ಒರೆಸಿದ್ದೀನಿ. ಇನ್ನೊಂದು ಸರಿ ಗೋಮೂತ್ರ ಎಲ್ಲ ಪ್ರಮಿಶ್ ಪ್ರಮೋಕ್ಷಣೆ ಮಾಡಿಬಿಟ್ಟು ತೊಳೆದ್ಬಿಟ್ಟು ಕೆಳಗಡೆನೆ ಪ್ರಸಾದ ಹಾಕಿದ್ದೀವಿ. ಇದೇನು ಚಿಕ್ಕ ಡಬ್ಬಿಯಲ್ಲಿದೆ ಅಷ್ಟೇನು ತೊಗೊಂಡು ಬಂದಿರೋದು. ಇಲ್ಲಿ ಎಲ್ಲರ ಮನೆಗಳಲ್ಲೂ ತಂದಿರ್ತಾರಲ್ವ, ಹಂಗಾಗಿ ಚಿಕ್ಕ ಡಬ್ಬಿನೇ ತೊಗೊಂಬಂದಿದ್ದಾರೆ ಅಯ್ಯಪ್ಪ ಸ್ವಾಮಿ ಪ್ರಸಾದನ. ಇದಾದಮೇಲೆ ಕರ್ಪೂರ ಎಲ್ಲ ಬೆಳಗಿದ್ದಾಯಿತು, ಊಟನೂ ಮುಗೀತು. ಇವಾಗ ನೋಡ್ತಿರ್ಬೋದು ಎಲ್ಲರದು ಊಟ ಆಯಿತು. ಇವಾಗ ಲಾಸ್ಟ್ ನಂದು ಅವಲಕ್ಕಿ ಪ್ರಸಾದ ಮತ್ತು ಕೋಸಂಬರಿ ಪಾಯಸ, ಅನ್ನ ಸಾಂಬಾರು. ಅದಾದಮೇಲೆ ಪಂಚಾಮೃತ. ಪಂಚಾಮೃತ ಅಂದರೆ ನನಗಿಷ್ಟ, ಹಂಗಾಗಿ ಒಂದು ಅರ್ಧ ಗ್ಲಾಸ್ ಜಾಸ್ತಿನೇ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ನನಗೆ ತುಂಬ ಇಷ್ಟ. ಪಂಚಾಮೃತಕ್ಕೆ ಬಂದುಬಿಟ್ಟು ಹಾಲು, ಮೊಸರು, ಸ್ವಲ್ಪ ತುಪ್ಪ, ದಾಳಿಂಬ್ರೆ, ಇದು ಬಾಳೆಹಣ್ಣು ಇಷ್ಟು ಸೇರಿಸಿದ್ದೀವಿ. ಇದಾದಮೇಲೆ ಇದು ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿತ್ತು. ಇದು ನೋಡಿ ತೊಗರಿ ಮಿಷಿನು. ನಮ್ಮ ಮನೆ ಹಿಂದೆ ತೊಗರಿ ಏನಿತ್ತು ನಿಮಗೆಲ್ಲ ಅದು ತೋರಿಸಿದ್ನಲ್ವ, ಅದ್ರದ್ದು ನೋಡ್ರಿ. ಇವಾಗ ಇದು ಒಂದು ಟ್ಯಾಕ್ಟ್ರಿ ಫುಲ್ ಆಗಿದೆ. ಇದು ಇನ್ನೂ ಒಂದು ಕಾಲು ಭಾಗ ಆಗಿದೆ ಅಷ್ಟೇ ಇಷ್ಟು ಹೊಲದಲ್ಲಿ. ಅಷ್ಟಕ್ಕೆ ನೋಡ್ರಿ ಈ ಥರ ಕಾಳು ಹೊರಗಡೆ ಬರ್ತಾ ಇದ್ದಾವೆ. ನೀವು ನಿಮ್ಮ ಮಕ್ಕಳುಗಳಿಗೆ ಸಿಟಿಲಿರೋ ಅಂಥವ್ರಾದರೆ ಇವನ್ನೆಲ್ಲ ಪರಿಚಯ ಮಾಡಿಸಿ. ನಿಮಗೆ ಇದು ನೋಡೋಕ್ಕೆ ಎಲ್ಲಿ ಸಿಗಬೇಕಲ್ವ, ಹಂಗಾಗಿ ನಾನು ಇದೊಂದು ಕ್ಲಿಪ್ ಇರಲಿ ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಕಾಳು ಯಾವ ಥರ ಬರ್ತವೆ, ತೊಗರಿ ಗಿಡನ ಯಾವ ಥರ ಕಟ್ ಮಾಡುತ್ತೆ. ಮೊದಲಾದರೆ ಮಿಷಿನ್ಗಳು ಇರಲಿಲ್ಲ, ಎಲ್ಲ ಕೂಲಿಯರಿಂದನೇ ಮನುಷ್ಯರಿಂದನೇ ಕೆಲಸ ಆಗೋದು. ಇದು ನೋಡ್ರಿ ಎಷ್ಟು ದೊಡ್ಡ ಮಿಷಿನ್ ಆಗಿರೋದ್ರಿಂದ ಎಲ್ಲ ಇವಾಗ ಇದೇ ಥರ ಇದರಲ್ಲೇ ಕೆಲಸ ನಡೀತಾ ಇದ್ದಾವೆ. ನಿಮ್ಮ ಮಕ್ಳಿಗೆ ಒಂದು ಸರಿ ತೋರಿಸಿ ಕಂಪಲ್ಸರಿ. ಇವಾಗ ಎಲ್ಲ ಸ್ಕೂಲ್ಗಳಲ್ಲೂ ಇದೇ ಥರ ಕಾಳು, ಅಕ್ಕಿ, ಬೇಳೆ ಎಲ್ಲ ಪರಿಚಯ ಮಾಡಿಸ್ತಾರೆ. ಆ ಥರ ಆದರೆ ಈ ಥರ ಯಾವ ಥರ ಕಟ್ ಮಾಡೋದು, ಮೊದಲಾದರೆ ಮನುಷ್ಯರು ಕಟ್ ಮಾಡ್ತಾಯಿದ್ರು. ಇವಾಗ ನೋಡಿರಿ ಈ ಥರ ದೊಡ್ಡ ದೊಡ್ಡ ಮಿಷಿನ್ಗಳು ಬಂದಿರೋದ್ರಿಂದ ನೀವು ನಿಮ್ಮ ಮಕ್ಕಳಿಗೆ ಸಿಟಿಲಿರುವಂಥವ್ರಾದರೆ ಪ್ಲೀಸ್ ಈ ವಿಡಿಯೋನ ಒಂದು ಸರಿ ತೋರಿಸಿ. ನೋಡ್ತಾ ಇರ್ಬೋದು ತೊಗರಿ ಗಿಡಗಳನ್ನ ಯಾವ ಥರ ಕಟ್ ಮಾಡ್ಕೊಂಡು ಹೋಗುತ್ತೆ. ಇದೆಲ್ಲ ಇವಾಗ ಒಂದು ಗಂಟೆ ಎರಡು ಗಂಟೆ ಕೆಲಸ ಅಷ್ಟೇ. ಮೊದಲಾದರೆ ವಾರಾನ್ಗಟ್ಟಲೆ ತಿಂಗ್ಳಾನ್ಗಟ್ಟಲೆ ಕೆಲಸಗಳು ಆಗ್ತಾಯಿತ್ತು. ಇವಾಗ ನೋಡಿರಿ ಇಂಥ ದೊಡ್ಡ ದೊಡ್ಡ ಮಿಷಿನ್ಗಳು ಬಂದು ಎಷ್ಟು ಉಪಯೋಗಗಳಾಗಿದೆ ಅಂತ. ಉಪಯೋಗನೂ ಇದೆ, ಮತ್ತು ಇದರಿಂದ ಎಷ್ಟು ಉಪಯೋಗ ಇದೆ ಅಷ್ಟೇ ಲಾಸು ಇದೆ. ಭಾಳ ಅಂದರೆ ತುಂಬ ವೇಸ್ಟ್, ಭಾಳ ವೇಸ್ಟ್ ಆಗ್ತಾ ಇದ್ದಾವೆ. ಅರ್ಧ ಕಾಳು ಇವಾಗ ಏನು ನಾವು ಮಾರ್ ಮಾರ್ಕೆ ಮಾರ್ಕೆಟಿಗೆ ಹಾಕ್ತೀವಿ ಅಷ್ಟೇ ಕಾಳು ನೆಲದಲ್ಲಿದ್ದಾವೆ. ಭಾಳ ಅಂದರೆ ಭಾಳ ವೇಸ್ಟ್ ಅಂತಲೇ ಹೇಳ್ಬೋದು. ಎಲ್ಲ ಮಿಷಿನ್ಗಳು ಬಂದಾಯಿತು ನೋಡಿರಿ. ಎಂಥ ಕಾಲ ಬಂತಪ್ಪ ಪರಮಾತ್ಮ, ಒಟ್ಟಿಗೆ ತಿಂದಂಗಲ್ಲ ಏನಲ್ಲ. ಈ ಕಾಳು ನೋಡ್ತಾ ಇದ್ದರೆ ನೋಡುವಂತ್ರಿ ತಡ್ರಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಅಕ್ಕಾರು ಒಬ್ಬಳು ತುಂಬ್ಕೊಂಬಂದಿದ್ದಾರೆ, ಅದರಲ್ಲಿ ಎಷ್ಟು ಕಾಳುಗಳಿದಾವೆ ಅಂತ ಹೇಳ್ಬಿಟ್ಟು. ಈ ಮಿಷಿನ್ ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಟರ್ನ್ ಆಗಿ ಟರ್ನ್ ಅಪ್ ಆಗಿಬಿಟ್ಟು ಕಟ್ ಮಾಡ್ತಾ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಗಂಟೆ ಲೆಕ್ಕ ಅಂತೆ, ಇಷ್ಟು ಗಂಟೆಗೆ ಇಷ್ಟು ದುಡ್ಡು ಅಂತ ಇರ್ಬೋದು, ಇಲ್ಲಾಂದರೆ ಇಷ್ಟು ಎಕರೆಗೆ ಇಷ್ಟು ದುಡ್ಡು ಅಂತ ಇರ್ಬೋದು ಅನಿಸುತ್ತೆ. ಅದ್ರ ಕೆಲಸ ಎಷ್ಟು ಸ್ಪೀಡ್ ಅಂದರೆ ಅಷ್ಟು. ವೇದು ಪಾಪು ಅಂತೂ ಈ ಮಿಷಿನ್ ನೋಡೋಕ್ಕೆ ಇಲ್ಲೇನೆ ಹೊರಗಡೆನೆ ಅಡ್ಡಾಡ್ತಾ ಇದ್ದಾನೆ. ಹಂಗಾಗಿ ಇಲ್ಲೇ ನಾವು ಕೂರಿಸ್ಕೊಂಡು ತೋರಿಸ್ತಾ ಇದೀವಿ. ಇವಾಗ ಬಂದ್ಬಿಟ್ಟು ನಮ್ಮ ಅಜ್ಜ ಅಜ್ಜಿ ಹೋಗ್ಬಿಟ್ಟು ಈ ಥರ ಒಟ್ಟು ಅದೇನು ಸಿಪ್ಪೆ ಇರುತ್ತೆ ಅದನ್ನೆಲ್ಲ ಹೊತ್ಕೊಂಡು ಬಂದಿದ್ದಾರೆ ಒಂದು ಜಲ್ಲೆಲ್ಲ ಹಾಕ್ಕೊಂಡು. ನೋಡ್ತಾ ಇರ್ಬೋದು ಎಷ್ಟು ಕಾಳುಗಳು ವೇಸ್ಟ್ ಆಗಿದೆ ಅಂತ.
ತೋರಿಸ್ತಾ ಇರ್ಬೋದು ನಿಮಗೆ, ಎಲ್ಲ ಬಡ್ಕೊಂತ ಇದ್ದಾರೆ ನೋಡಿ. ಇದನ್ನೆಲ್ಲ ಹೊಡೆದ್ಬಿಟ್ರೆ ಇದರಲ್ಲಿರೋಂಥ ಸಿಪ್ಪೆಲಿರೋಂಥ ಕಾಳುಗಳೆಲ್ಲ ನೋಡ್ರಿ, ಈ ಥರ ಕಾಳು ಏನಿಲ್ಲ ಅಂದರೂ ಒಂದು ಐದಾರು ಸೇರು ಕಾಳು ಬರ್ತವೆ. ಹಿಂಗೆ ಬಹಳ ವೇಸ್ಟ್ ಅಂತಲೇ ಹೇಳ್ಬೋದು. ಅವಾಗಿನ ಕಾಲನೇ ಚೆನ್ನಾಗಿತ್ತು ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ಏನು ಮಾಡ್ತೀರಾ, ಕೂಲಿಯರ್ ಸಿಗೋದು ಕಷ್ಟ ಅಲ್ಲ, ಹಂಗಾಗಿ ಇವಾಗೆಲ್ಲ ಈ ಥರ ಹಿಂಗೆ ಈ ಥರ ಮಿಷಿನ್ ಓಡಿಸಿದ ಮೇಲೆ ಕುರಿ ಮೇಕೆಗಳೆಲ್ಲ ಬಿಟ್ಬಿಡ್ತಾರೆ. ಹಂಗಾಗಿ ಇದು ನೋಡ್ರಿ, ನಮ್ಮ ಅಕ್ಕರು ತಗೊಂಬಂದು ಇಟ್ಟಿದ್ದಾರೆ ಪಟ್ಲಿ ಮರಿಗಂತ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ನೋಡಿ. ಭಾಳ ಜನ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿದರೆ ನಮಗೂ ಒಂದು ಉಪಯೋಗ ಆಗುತ್ತೆ. ಈ ನಮ್ಮ ಹಳ್ಳಿ ಲೈಫು ಹೇಗಿದೆ ಅಂತ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. Thank you to all.